ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭಾ ಕದನ ಪ್ರಾರಂಭ ಆಗೋದ್ರಿ. ಲೋಕಸಭಾ ಚುನಾವಣೆಗೆ ನಾ ಅಭ್ಯರ್ಥಿ ಆಗಬೇಕು, ನೀ ಅಭ್ಯರ್ಥಿ ಆಗಬೇಕು ಅಂತೇಳಿ ಪ್ರತಿ ರಾಷ್ಟ್ರೀಯ ಪಕ್ಷದ ಹಿಂದೆ ದುಂಬಾಲ ಬೀಳುವ ಪರಿಸ್ಥಿತಿ ಇರುವಾಗಲೇ ಇನ್ನು ಬೆಳಗಾವಿಯ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯಾರು? ಎಷ್ಟೋ ದಿನಗಳಿಂದ ಭಾರತೀಯ ಜನತಾ ಪಕ್ಷ ಯಾವ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದರೆ ಇಲ್ಲಿ ಗೆಲುವು ಸಾಧನೆ ಮಾಡ್ತೈತೆ ಅನ್ನೋದು ಬಹಳಷ್ಟು ಗ್ರೌಂಡ್ ರಿಪೋರ್ಟ್ ತಗೊಂಡ ನೆಟ್ವರ್ಕ್ ಬಹಳ ಮಾಡಾಕತೈತ್ರಿ. ಅವರ ಕಣ್ಣಿಗೆ ಒಬ್ಬ ಅಭ್ಯರ್ಥಿ ಈಗ ಬಿದ್ದ ತಕ್ಷಣ ಈಗ ಆ ವ್ಯಕ್ತಿ ಬಹಳಷ್ಟು ಸರಳ ಸಜ್ಜನಿಕೆಯ ರಾಜಕಾರಣಿ, ಯಾರ ಜೊತೆ ವಿವಾದ ಮಾಡಿಕೊಳ್ಳಾರದಂಥ ರಾಜಕಾರಣಿ, ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಂಥ ಆ ರಾಜಕಾರಣಿಯನ್ನ ಬೆಳಗಾವಿ ಲೋಕಸಭಾ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಅಮಿತ್ ಶಾ ಮತ್ತು ಮೋದಿ ಅವರ ಟಿಕೆಟ್ ಕೊಟ್ಟರೆ ಗೆಲ್ಲಬಹುದ್ರಿ? ಆ ವ್ಯಕ್ತಿ ಯಾರು? ಆ ಅಭ್ಯರ್ಥಿ ಯಾರು? ಅವರ ಹಿನ್ನೆಲೆ ಏನು? ಅವರು ಸಮಾಜಕ್ಕೆ ಕೊಡುಗೆಗಳನ್ನ ಏನು ಕೊಟ್ಟಿದ್ದಾರೆ? ಈಗಾಗಲೇ ಯಾವ್ಯಾವ ಅಧಿಕಾರಗಳನ್ನು ಅನುಭವಿಸಿದಾರ? ಜನಸೇವೆಗಳನ್ನು ಏನು ಮಾಡಿದಾರ? ಆ ಥರ ಸಂಪೂರ್ಣ ಮಾಹಿತಿ ಕೊಡಬೇಕ್ರಲ್ಲ. ನೀವು ಈ ಎಲ್ಲ ಸುದ್ದಿ ನೋಡೋಕ್ಕಿಂತ ಮುಂಚಿತ ನೀವು ಯೂಟ್ಯೂಬ್ದಾಗ number 1 Kannada news channel button ಒತ್ತಬೇಕು. ನೀವು ಎಲ್ಲಿವರೆಗೆ ಬಟನ್ ಒತ್ತೋದಿಲ್ಲ ಅಲ್ಲಿವರೆಗೆ ನಿಮಗೆ ನೇರವಾಗಿ ಸುದ್ದಿ ಮುಟ್ಟೋದಿಲ್ಲ. ಹಾಗಾದ್ರೆ ಭಾರತೀಯ ಜನತಾ ಪಕ್ಷದ ಬೆಳಗಾವಿ ಅಭ್ಯರ್ಥಿ ಯಾರು? ಯಂಗ್ ಎನರ್ಜಿಕ್ ಸ್ಮಾರ್ಟ್ ಹೀರೋನೋ ಅದಾರ ಮತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನಲ್ಲಿ ಮುಖ್ಯ ಸಚೇತಕರಾಗಿ ಕೆಲಸ ಮಾಡಿದಂಥ ಇದೇ ಪ್ರತಿಷ್ಠಿತ ಭಾರತ ಏಷ್ಯಾದಲ್ಲಿಯೇ ಒಂದು ಪ್ರತಿಷ್ಠಿತ KLE ಆಸ್ಪತ್ರೆಯ ಉಪಾಧ್ಯಕ್ಷರೂ ಆದಂಥ ಇದೇ mahantesh kavathgimath ಈಗ ಬಿರುಸಿನ ಪ್ರಚಾರ ಮಾಡಾಕತ್ತಾರ್ರಿ. ಮೊನ್ನೆ ಆಕಸ್ಮಿಕವಾಗಿ ಭೇಟಿ ಕೊಟ್ಟಾಗ ಅವರನ್ನು ಒಂದು ಪ್ರಶ್ನೆ ಕೇಳಿದೀವಿ ನಾವು, ಏನ್ರಿ mahantesh kavathgimath ಅವರೇ, ಬೆಳಗಾವಿಯ ಲೋಕಸಭಾ ಕ್ಷೇತ್ರಕ್ಕೆ ನಿಮ್ಮ ಹೆಸರು ಕೇಳಿ ಬರಾಕತೈತಿ, ಅದಕ್ಕೆ ನೀವೇನಂತೀರಿ ಅಂದ್ರೆ ನಾನು ಒಬ್ಬ ಪ್ರಮುಖ ಆಕಾಂಕ್ಷಿ ಅಂತಾರ. ಯಾಕಂದ್ರೆ ಈ KLE ಸಂಸ್ಥೆ ಈ ಬೆಳಗಾವಿಯ ಲೋಕಸಭಾ ವ್ಯಾಪ್ತಿಯಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ, ಭಾರತ, ವಿಶ್ವದಲ್ಲಿಯೂ ಸಹಿತ KLE ಆಸ್ಪತ್ರೆಯ ಸಂಘ ಸಂಸ್ಥೆಗಳು ನೆಟ್ವರ್ಕ್ ಮಾಡಕತ್ತಾವ್ರಿ. ಅಲ್ಲಿ ಪ್ರತಿಷ್ಠಿತ ಕಾಲೇಜ್ಗಳದಾವ, ಇಂಜಿನಿಯರಿಂಗ್ ಕಾಲೇಜ್ಗಳದಾವ, ಡಿಪ್ಲೊಮಾ ITBT ಕಾಲೇಜ್ಗಳದಾವ, ಪ್ರತಿಷ್ಠಿತ MBBS MS surgeon doctor ಆಗುವಂಥ ದೊಡ್ಡ ಕಾರ್ಖಾನೆ ಇವತ್ತು ಏಷ್ಯಾದಲ್ಲಿಯೇ ಇವತ್ತು KLE ಪ್ರತಿಷ್ಠಿತ ಒಂದು ದೊಡ್ಡ ಸಂಸ್ಥೆಯಾಗಿ ಹೆಮ್ಮರವಾಗಿ ಬೆಳೆದೈತಿ. ಆ ಹೆಮ್ಮರವಾಗಿ ಬೆಳೆಯುವಲ್ಲಿ ಈ mahantesh kavathgimath ತಮ್ಮ ಅಳಿಲು ಸೇವೆ ಅಲ್ಲಿ ಸಲ್ಲಿಸ್ಯಾರ. ಆ ಸಂಸ್ಥೆಗೆ ಒಂದು ಭದ್ರ ಬುನಾದಿಯಾಗಿದ್ದಾರೆ. ಅನೇಕ ಅಪಾರ ಯುವಕರ ಪಡೆಗಳನ್ನು ಸಹಿತ ಈ mahantesh kavathgimath ಹೊಂದಿದ್ದಾರೆ.
ಪ್ರತಿಯೊಂದು ಕ್ಷೇತ್ರದಲ್ಲಿ ಯಾವ ಗ್ರಾಮದಲ್ಲಿಯೂ ಸಹಿತ mahantesh kavathgimath ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದಿಂದ ಆದರೆ ಹೆಂಗ್ರಿ ಅಂದಾಗ, ನಾವು mahantesh kavathgimath ಯಾವಾಗಲೂ ಸರಳವಾಗಿ ವಿರಳವಾಗಿ ಸಿಗುವ ವ್ಯಕ್ತಿ ಮತ್ತು ಅವರ ವ್ಯಕ್ತಿತ್ವಕ್ಕೆ ನಾವು ಬೆಲೆ ಕೊಡ್ತೇವೆ. ಅವರು ಅಧಿಕಾರದಲ್ಲಿ ಇದ್ದಾಗ ಇಲ್ಲದಿದ್ದಾಗೂ ಸಹಿತ ಸಮಾಜ ಸೇವೆ ಮುಖಾಂತರ ಬಂದಂಥ mahantesh kavathgimathಕ್ಕೆ ನಾವು ಲೋಕಸಭಾ ಪ್ರವೇಶ ಮಾಡ್ತೀವಿ ಅಂತಾರ. ಹಂಗಾದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಪ್ರತಿಷ್ಠಿತ ಕನಾಗುವುದು, ರಣಕಹಳೆ ಮೂಡುವುದು, ಯುದ್ಧ ಪ್ರಾರಂಭ ಆಗುವುದು. ಯಾಕಂದರೆ ಕಾಂಗ್ರೆಸ್ಸದ ಅಭ್ಯರ್ಥಿನೂ ಸಹಿತ ಬಲಾಢ್ಯವಾಗಿ ಅಖಾಡಕ್ಕೆ ಅಲ್ಲಿ ಇಳಿಯುವುದು. ಆ ಅಖಾಡವನ್ನು ಕಾಂಗ್ರೆಸ್ಸದ ನಾಗಾಲೋಟದ ಕುದುರೆಯನ್ನು ತಡೆಯುವ ಸಲುವಾಗಿ ಭಾರತೀಯ ಜನತಾ ಪಕ್ಷದ ಹಿರಿಯ ಧುರೀಣರು mahantesh kavathgimath ಯಂಗ್ ಎನರ್ಜಿಕ್ ಈ ಯುವಕನಿಗೆ ಕೊಟ್ರ ಅಲ್ಲಿ ಭಾರತೀಯ ಜನತಾ ಪಕ್ಷ ಖಾತೆ ಪ್ರಾರಂಭ ಮಾಡ್ತೈತೆ ಅನ್ನೋದು ಹಿರಿಯರ ಲೆಕ್ಕಾಚಾರ. ಈಗ ಅಲ್ಲಿ ಬೆಳಗಾವಿ ಲೋಕಸಭಾ ಮತದಾರರು ವಿಚಾರ ಮಾಡಾಕತ್ತಾರ. mahantesh kavathgimath ಶಿಕ್ಷಣ ಪ್ರೇಮಿ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದವ, ಅನೇಕರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡವರು, ಯಾರ ಜೊತೆನೂ ವೈರತ್ವ, ದೇಶ, ರಾಜಕಾರಣ ಮಾಡಲಾರದಂಥ ವ್ಯಕ್ತಿತ್ವ ಹೊಂದಿ ಅವರು ತಮ್ಮದೇ ಆದಂಥ ಸರಳ ಸಜ್ಜನಿಕೆಯ ರಾಜಕಾರಣಿ ಎಂದು ಬಿರುದು ಪಡೆದಿರುವ mahantesh kavathgimath ಬೆಳಗಾವಿ ಲೋಕಸಭಾ ಅಖಾಡ ಕೇಳಿದ್ರೆ ಯುದ್ಧ ಕಹಳೆ ಊದತೈತಿ, ಕಣ ತಯಾರಾಕೈತಿ. ಹಂಗಾದ್ರೆ mahantesh kavathgimath ಅಭಿಮಾನಿ ಬಳಗ ಇದೇ ಬೆಳಗಾವಿ ಲೋಕಸಭಾದಲ್ಲಿ ಪ್ರತಿ ಗ್ರಾಮ, ಹೋಬಳಿ, ಭೂತಮಠದಲ್ಲಿ ಐತಿ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಗ್ರೌಂಡ್ ನೆಟ್ವರ್ಕ್ ಬಹಳ ಮಾಡ್ತೈತ್ರಿ. ಅವರಿಗೆ ತಮ್ಮದೇ ಆದಂಥ ಒಂದು ಅಪಾರ ಕಾರ್ಯಕರ್ತರ ಪಡೆ ಐತಿ. ಅಲ್ಲಿ ಯುವಕರ ಪಡೆ ಸಹಿತ mahantesh kavathgimath ಹಿಂದೆ ಬೀಳ್ತೈತಿ. ಯಾಕಂದ್ರೆ ಅವರದೇ ಆದಂಥ ಪ್ರತಿಷ್ಠಿತ ಕಾಲೇಜುಗಳದಾವ. ಆ ಕಾಲೇಜುಗಳಲ್ಲಿ 18ರಿಂದ 25, 24, 26 ವಯಸ್ಸಿನ ಯುವ ಮತದಾರ ಲಕ್ಷಾಂತರ ಅದಾರ. ಅದರ ಸಲುವಾಗಿ mahantesh kavathgimathಕ್ಕೆ ಪ್ಲಸ್ ಆಗಬಹುದು. ಈಗ ಅಲ್ಲಿ ಪ್ರತಿಷ್ಠಿತ ಇದು ಬೆಳಗಾವಿ ಲೋಕಸಭಾ ಕ್ಷೇತ್ರ. ಎಲ್ಲಿ ಮೋದಿಯವರ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟ ತಕ್ಷಣ mahantesh kavathgimath ಯಾವ ರೀತಿ ಇಲ್ಲಿ ಕಾರ್ಯಚಟುವಟಿಕೆ ಮಾಡ್ತಾರ. ಇದೇ ಬೆಳಗಾವಿ ಜಿಲ್ಲೆಯ ಅನೇಕ ಪ್ರತಿಭಾವಂತ ರಾಜಕಾರಣಿಗಳು mahantesh kavathgimathಕ್ಕೆ ಯಾವ ರೀತಿ ಬೆಂಬಲ ಕೊಡ್ತಾರೆ ಅನ್ನೋದು ನಮ್ಮ ಕಡಕ ಜವಾರಿ ಕಾಕ ತಿಳಿಸ್ಬೇಕಿರಲ್ಲ. ಯಾವ ರೀತಿ ಈ ವ್ಯಕ್ತಿ ಸಾಮಾಜಿಕ ಚಟುವಟಿಕೆಯಿಂದ ಮುಂದೆ ಬಂದಾರ, ತಮ್ಮ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಿದ್ದಾಗ ಏನ ಕೊಡುಗೆಗಳನ್ನು ಈ ಬೆಳಗಾವಿ ಜಿಲ್ಲೆಗೆ ತಂದಾರ. ಯಡಿಯೂರಪ್ಪನ ಆಪ್ತ ಬಳಗದಲ್ಲಿ ಈ mahantesh kavathgimath ಅಪಾರವಾದ ಬೆಂಬಲ ಇಟ್ಕೊಂಡಾರ, ಪ್ರೀತಿನೂ ಇಟ್ಕೊಂಡಾರ. BL Santosh ಬೆನ್ನ ಚಪ್ಪರ್ಸ್ಯಾರ. ನಮಗೆ ಗುಪ್ತ ಮಾಹಿತಿ ಒಂದು ಸುದ್ದಿ ಬಂತು, ಮಹಾಂತೇಶ ಕವಟಗಿ ಮಠಕ್ಕೆ ಬೆಳಗಾವಿ ಜಿಲ್ಲೆಯಿಂದ ಲೋಕಸಭಾ ಅಭ್ಯರ್ಥಿಯಾಗಿ ಟಿಕೆಟ್ ಕೊಟ್ರ ಗೆಲುವು ಖಚಿತ ಅಂತಾರ ಹಿರಿಯ ರಾಜಕಾರಣಿಗಳು. ಅವರ ಬೆನ್ನಿಗೆ ನಿಂದ ತರ್ತಾರ ಪ್ರಭಾಕರ್ ಕೋರೆ. ಪ್ರಭಾಕರ್ ಕೋರೆ ಹಿರಿಯ ರಾಜಕೀಯ ಮುತ್ಸದಿ ಯಾವ ರೀತಿ ಇಲ್ಲಿ ಬಲೆ ಹೆಣಿತಾರ, ತನ್ನ ಶಿಷ್ಯ ಆದಂಥ ಮಹಾಂತೇಶ್ ಕವಟಗಿ ಮಠಗ ಯಾವ ರೀತಿ ಬೆಂಬಲ ಕೊಟ್ಟು ಲೋಕಸಭಾ ಪ್ರವೇಶ ಮಾಡ್ತಾರ ಅನ್ನೋದು ಕಾದ ನೋಡ್ಬೇಕಲ್ರಿ. ಹಂಗಾರ ಬೆಳಗಾವಿ ಲೋಕಸಭಾ ಮತದಾರರು ಈ mahantesh kavathgimath ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ನನ್ನ ಜೊತೆ ಹಂಚ್ಕೋರಿ. No.1 News kannada ಯೂಟ್ಯೂಬ್ದಾಗ ಬಟನ್ ಒತ್ತಿರಿ. ಇಂಥ ಸರಳ ವ್ಯಕ್ತಿಗಳು ಲೋಕಸಭಾ ಪ್ರವೇಶ ಮಾಡಬೇಕು, ಅದಕ್ಕೊಂದು ತಾಕತ್ತಿರ್ತೈತಿ, ಒಂದು ದಮ್ಮ ಸಹಿತ ಇರ್ತೈತಿ. ಯಾಕಂದ್ರೆ ಶಿಕ್ಷಣ ಪ್ರೇಮಿ, ಇಂಜಿನಿಯರಿಂಗ್ ಪದವೀಧರ, ಒಳ್ಳೆ ಅಭ್ಯರ್ಥಿ ಅಂತೇಳಿ ಹೆಸರು ಪಡೆದಂಥ ಇದೇ ಮಹಾಂತೇಶ ಕವಟಗಿ ಮಠಗೆ ವಿಧಾನ ಪರಿಷತ್ತಿನಲ್ಲಿ ಸೋಲು ಸಹಿತ ಉಂಟಾಗಿತ್ತು. ಆ ಅನುಕಂಪ ಸಹಿತ ಜನರದೈತಿ. ಹಂಗಾದ್ರೆ ಎಷ್ಟು ಲಕ್ಷ ಮತಗಳಿಂದ ಈ ಮಹಾಂತೇಶ ಕವಟಗಿ ಮಠಕ್ಕೆ ಲೋಕಸಭಾ ಪ್ರವೇಶ ಮಾಡಿಸ್ತೀರಿ ಬೆಳಗಾವಿ ಲೋಕಸಭಾ ಮತದಾರ ಹೇಳ್ತೀರಿ? ಹಂಗಾದ್ರೆ No.1 News kannada ಜವಾರಿ ಚಾನಲ್ಗೆ ಯೂಟ್ಯೂಬ್ದಾಗ ಬಟನ್ ಒತ್ತಿರಿ. ಮತ್ತೊಂದು ಖಡಕ್ಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.